ಅಂದರೆ BJP ಅವರು ಹೇಳೋ ಪ್ರಕಾರ ಈ ಕಾಂಗ್ರೆಸ್ ಸರ್ಕಾರ ಸನಾತನ ಧರ್ಮವನ್ನು ಮತ್ತು ಹಿಂದೂ ಸಂಸ್ಕೃತಿಯನ್ನು ಪಾಲನೆ ಮಾಡ್ತಾ ಇಲ್ಲ, ಅದರ ಬಗ್ಗೆ ಇವರಿಗೆ ಒಂದು ತಿರಸ್ಕಾರ ಮನೋಭಾವ ಇದೆ, ಅದು ರಿಫ್ಲೆಕ್ಟ್ ಆಗ್ತಾ ಇದೆ ಅಂತ ಅನ್ಸುತ್ತೆ ಅಲ್ವಾ?
ಇಲ್ಲ, ಅದರಲ್ಲಿ ನಾನು ನಿಮಗೆ ಅದನ್ನು ಬಿಡಿಸಿ ಹೇಳ್ತೇನೆ. BJP ಸರ್ಕಾರ ಆಳಿದ್ದಾರೆ, ಅವರೇ ಹಿಂದುತ್ವವನ್ನು ಅವರೇ ಪಾಲಿಸಿಲ್ಲ. ಅವ್ರು ಯಾರನ್ನು ಕಳಿಸಿದ್ದಾರೆ? ಹೋಗಿ ಯಾರು ಹೋಗಿ ನಂಜನಗೂಡಿನಲ್ಲಿ ಸ್ವಾಮಿಗಳು ಪೂಜೆ ಮಾಡಿ ಬನ್ನಿ ಅಂತ ಹೇಳಿದ್ದಾರೆ. ಆದರೆ ಅದು ರಾಜರ ಮನೆ ಇತ್ತು ಆವಾಗ, ಮಹಾರಾಜರ ಮನೆ ಇದು. ಮಹಾರಾಜರು ಏನು ಮಾಡೋದು ಆವಾಗ ಮಹಾತಪಸ್ಸುಗಳು, ಜನರ ಭಾರತಿಗಳು, ನರಸಿಂಹಭಾರತಿ, ರುದ್ರ ನರಸಿಂಹಭಾರತಿಗಳು ಇದ್ರಲ್ಲನೂ. ಆ ಸಮಯದಲ್ಲಿ ಹೋಗಿ ಆಗ ಮಹಾರಾಜರಿಗೆ ಮೈಸೂರು ಬಗ್ಗೆ ತುಂಬ ಕಾಳಜಿ ಇತ್ತು, ಪ್ರಜೆಗಳ ಬಗ್ಗೆ ತುಂಬ ಕಾಳಜಿ ಇತ್ತು. ಪ್ರತಿ ಪ್ರಜೆನೂ ಮಾತಾಡ್ಸೋರು. ಯಾವತ್ತೂ ಮೈಸೂರು ಅರಮನೆಯಿಂದ ಅರಣ್ಯ ನಾಶ ಆಗಿದ್ದೇ ಇಲ್ಲ. ಅರಣ್ಯ ಎಲ್ಲಿದೆ ಇವಾಗ ನಿಮಗೆ? ಎಲ್ಲ ಸುಡುಗಾಡಾಗ್ಬಿಟ್ಟಿದೆ, ಎಲ್ಲಿದೆ? ಆಗೇನು ಮಾಡೋದು? ಆಗ ಮಹಾತಪಸ್ವಿಗಳು ಅಂತಂದರೆ ಶೃಂಗೇರಿ ಪೀಠ ಇತ್ತು, ಶಂಕರಾಚಾರ್ಯರ ತಿರುಮಲ ಪೀಠ ಒಂದಾಗಿತ್ತು. ಆ ಪೀಠಕ್ಕೆ ಹೋಗಿ ಮ್ಯಾನ್ಯಲ್ ಇದೆ, ಶೃಂಗೇರಿ ಗುರುಗಳು ಹೋಗಿ ಅಲ್ಲಿ ಪೂಜೆ ಮಾಡಬೇಕು ಅಂತ ಒಂದು ಬರೆದಿದ್ದಾರೆ. ಅದನ್ನು ಅಲ್ಲೇನಾಗಿದೆ ಅವತ್ತು ಮಾಡುವಾಗ ಶೃಂಗೇರಿ ಗುರುಗಳು ಹೋಗಬೇಕು ಅಂತಿದೆ, ಅವ್ರ ಜೊತೆ ಯಾರು ಹೋಗಬಾರ್ದು ಅಂತ ಬರ್ದಿಯಾರ ಇಲ್ವಲ್ಲ? ಅದು ಈಗೇನು ಹೇಳ್ತಾರೆ ಅವರು? ಸರ್ಕಾರ ಹೇಳುತ್ತೆ, ಇಲ್ಲ ಇಲ್ಲ ಶೃಂಗೇರಿ ಗುರುಗಳು ಹೋಗ್ಲಿ ಬೇಕಾರೆ ಬಿಟ್ಕೊಡ್ತೀವಿ, ಅವ್ರ ಜೊತೆಗೆ ಯಾರಿಗೂ ಹೋಗ್ಬಿಡೋಕ್ಕಾಗಲ್ಲ, ಬೇರೆಯವರೆಲ್ಲ ಕೇಳ್ತಾರೆ ಅಂತ. ಕರ್ನಾಟಕ ಮ್ಯಾನ್ಯುವಲ್ಲೇ ಇರುವಾಗ ಶೃಂಗೇರಿ ಹೋಗಬೇಕು ಅಂತ ಏನು ಗುರುಗಳು ಒಬ್ಬರೇ ಹೋಗೋಕ್ಕಾಗುತ್ತಾ? ಅವರ ದಂಡ, ಅವ್ರ ಕೋಲು, ಅವ್ರ ಕಮಂಡಲು, ಅವರ ಕೂತ್ಕೊಳ್ಳೋ ಆಸನ, ಮಡಿನಲ್ಲಿ ಪೂಜೆ ಮಾಡೋಕ್ಕೆ ಸಹಾಯ ಬೇಕಲ್ಲವ? ಅದನ್ನು ನೀವು ಬಿಡೋಲ್ಲ ಅಂತ ಪೂಜೆ ಯಾಕೆ ಮಾಡ್ತಾರೆ? ಮನೆ ಗುರುಗಳು ಹೋಗಿದ್ದಾರೆ, ಸನ್ನಿಧಾನಗಳು ಹೋಗಿದ್ದಾರೆ, ದೇವರು ಕೈ ಮುಗಿದ್ರು ಬಂದರು, ರಾಜ್ಯವನ್ನು ರಾಷ್ಟ್ರವನ್ನು ಕಾಪಾಡಪ್ಪ, ಎಲ್ಲರೂ ಸುಖವಾಗಿ ಅಂತ ಹೇಳ್ಬಿಟ್ರು, ಬಂದ್ಬಿಟ್ರು. ಪೂಜೆಗೂ ಪ್ರಾರ್ಥನೆ ವ್ಯತ್ಯಾಸ ಇದೆ ಅಲ್ವಾ? ಪೂಜೆ is practical, ಪ್ರಾರ್ಥನೆ is only ಪ್ರಾರ್ಥನೆ, that's all.